ನಮಸ್ಕಾರ ವೀಕ್ಷಕರೇ, kerala ayurveda ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಏನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಇನ್ಫರ್ಟಿಲಿಟಿ ಅಂತ ಯಾವಾಗ ಕರೀತಾರೆ, ಫಿಮೇಲ್ ಕಾಸಸ್ ಏನಿರಬಹುದು, ಮೇಲ್ ಕಾಸಸ್ ಏನಿರಬಹುದು, ಮದುವೆ ಆಗಿ ಹಲವಾರು ವರ್ಷಗಳಾಗಿರುತ್ತೆ, ಎಲ್ಲ ರೀತಿಯಾಗಿರುವಂತಹ ಪರೀಕ್ಷೆಗಳನ್ನ ಮಾಡಿಸ್ಕೊಂಡಿರ್ತಾರೆ, ರಿಪೋರ್ಟ್ಸ್ ಕೂಡ ನಾರ್ಮಲ್ ಆಗಿರುತ್ತೆ, ಆದ್ರೂ ಕೂಡ ಕನ್ಸೀವ್ ಆಗ್ತಾ ಇರೋದಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪ್ರೆಗ್ನೆನ್ಸಿ ರೇಟ್ ತುಂಬಾನೇ ಕಡಿಮೆ ಆಗ್ತಾ ಇದೆ, ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಕೆಲವೊಂದು ದಂಪತಿಗಳು. ಇದಕ್ಕೆ ಪ್ರಮುಖವಾಗಿರುವಂತಹ ಕಾರಣಗಳು ಏನಿರಬಹುದು, ಇನ್ನು ಯಾವ ರೀತಿಯಾಗಿರುವಂತಹ ಚಿಕಿತ್ಸೆಗಳು ಈ ಒಂದು ದಂಪತಿಗೆ ಅವಶ್ಯಕವಾಗಿರುತ್ತೆ, ಇನ್ನು ಪಂಚಕರ್ಮದ ಚಿಕಿತ್ಸೆ ಅಂತಂದ್ರೇನು, ಇದೆಲ್ಲದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಡಾಕ್ಟರ್ ಅಂಜಲಿ ರಾಯಚೂರ್ ಅವರಿದ್ದಾರೆ. ಬನ್ನಿ ವೈದ್ಯರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ kerala ayurveda ಬೆಂಗಳೂರಿನ ಕೋರಮಂಗಲನಲ್ಲಿರುವಂಥದ್ದು ಫೋನ್ ನಂಬರ್ಸ್ ಬರ್ತಾ ಇದೆ. ಸೊ ಡೈರೆಕ್ಟ್ ಆಗಿ ಬರೋದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಪಡೆದುಕೊಂಡು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬಹುದು. ಸೊ ಇತ್ತೀಚಿನ ದಿನಗಳಲ್ಲಿ ಒಂದು ಬಂಜೆತನದ ಸಮಸ್ಯೆ ತುಂಬಾ ಕಾಮನ್ ಆಗಿ ನಾವು ನೋಡ್ತಾ ಇದೀವಿ ಅಂತ ಹೇಳ್ಬೋದು. ತುಂಬಾ ಸಲ ಹೇಳ್ತಿರ್ತಾರೆ ತುಂಬಾ ಲೇಟ್ ಆಯ್ತು ಮ್ಯಾರೇಜ್ ಆಗಿದ್ದು, ಅಥವಾ ಏಜ್ ತುಂಬಾ ಜಾಸ್ತಿ ಆಗಿದೆ, ಇವೆಲ್ಲವನ್ನು ಕೂಡ ಪಕ್ಕಕ್ಕಿಟ್ರೆ ಈ ಬಂಜೆತನ ಅಂತ ಯಾವಾಗ ಕರಿತೀರಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಮೊದಲದಾಗಿ ಬಂಜತನ ಅಂದರೆ ಯಾವಾಗ ಕರೆಯೋದು ಅಂದರೆ, ಒಂದು ವರ್ಷ ಆದಮೇಲೆ, ಮದುವೆ ಆಗಿ ಒಂದು ವರ್ಷ, ಒಂದು ವರ್ಷದವರೆಗೂ ಕರೆಕ್ಟಾಗಿ ಟ್ರೈ ಮಾಡಿ ಕನ್ಸೀವ್ ಆಗಲಿಲ್ಲ ಅಂದರೆ ನಾವು ಅದಕ್ಕೆ ಬಂಜತನ ಅಂತೆ, ಸಂತಾನಹೀನತ ಅಂತೇವೆ.
ಹ್ಮ್ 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 ಹ್ಮ್
ಇದು ಇದಕ್ಕೆ ಹಲವಾರು ರೀಸನ್ಸ್ ಇದೆ.
ಹ್ಮ್
ಒಂದು ಮೇಲು ಮತ್ತು ಫೀಮೇಲು, ಸ್ತ್ರೀಯರಿಗೂ ಗಂಡಸರಿಗೂ ಇದಕ್ಕೆ ಸಮಸ್ಯೆ ಇರುತ್ತೆ. ಮುಂಚಿನ ಕಾಲದಲ್ಲಿ ಬರೀ ಹೆಣ್ಮಕ್ಳಿಗೆ ಮಾತ್ರ ಸಮಸ್ಯೆ ಇದೆ ಇದರಲ್ಲಿ, ಗಂಡು ಮಕ್ಕಳು ಎಲ್ಲರೂ ಸ್ಟ್ರಾಂಗ್ ಆಗಿರ್ತಾರೆ, ಚೆನ್ನಾಗಿರ್ತಾರೆ, ಎಲ್ಲನೂ ಸರಿಯಾಗಿರುತ್ತೆ ಅಂತ ಇರುತ್ತೆ.
ಹೆಣ್ಮಕ್ಳಲ್ಲೇ ಹ್ಮ್ ಹ್ಮ್
ಬಟ್ ಆ ಥರ ಇಲ್ಲ. ಈಗ ಈಗಿನ ಕಾಲದಲ್ಲಿ ಇಬ್ಬರಿಗೂ ಟ್ರೀಟ್ಮೆಂಟ್ ಬೇಕಾಗತ್ತೆ, ಗಂಡಸರಿಗೂ ಅಷ್ಟು ಹೆಂಗಸರಿಗೂ ಅಷ್ಟೇ.
ಹ್ಮ್
ಬಟ್ ರೀಸನ್ಸ್ ಹೇಳಬೇಕು ಅಂತಂದರೆ ಫೀಮೇಲ್ಸಲ್ಲಿ ಮೊದಲೇ ಹೇಳಬೇಕು ಅಂದರೆ ಒತ್ತಡ, ತುಂಬ ಸ್ಟ್ರೆಸ್ ಇದೆ, ವರ್ಕ್ ರಿಲೇಟೆಡ್ ಇರ್ಬೋದು, ಮನೆಯಲ್ಲಿ ಕಷ್ಟಗಳಿರ್ಬೋದು, ಫೈನಾನ್ಷಿಯಲಿ ಇರಬೇಕು, mentally, financially and lot many other things are attached.
ಹ್ಮ್ ಸ್ಟ್ರೆಸ್. ಹ್ಮ್ hmm hmm
ಮತ್ತು ಲೋ ಎ ಎಮ್ ಎಚ್ ಅಂದರೆ ಎಗ್ ಕ್ವಾಲಿಟಿ, ಅಂಡಾಶಯ ಏನಿರುತ್ತೆ ಅದ್ರದ್ದು ಕ್ವಾಲಿಟಿ ಕಮ್ಮಿ ಆಯಿತು ಅಂದರೆ, ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಫೀಮೇಲ್ಸ್ they late marriage ತುಂಬ ಇದೆ ಈಗ.
ಹ್ಮ್ ಹ್ಮ್
ಲೇಟ್ ಮ್ಯಾರೇಜ್ ಅಂದರೆ ಈಗ thirty five thirty six, it's not an ideal time to conceive. ಆವಾಗೇನಾಗುತ್ತೆ, ಇವರು ಆವಾಗ ಮದುವೆ ಮಾಡಿಕೊಂಡು ಟ್ರೈ ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಸೊ it's quality ಕಮ್ಮಿ ಆಗ್ತಾ ಹೋಗಿರತ್ತೆ.
ಹ್ಮ್
ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ with medication R panchakarma.
ಹ್ಮ್ hmm Hmm hmm
ಲೋ ಲೋ ಎಮ್ ಎಚ್ ಒಂದೇ ಅಲ್ಲ, ಅದರಲ್ಲಿ ಸಿಸ್ಟು, ಫೈಬ್ರಾಯ್ಡ್ಸು, ಎಂಡೋಮೆಟ್ರಿಯೋಸಿಸ್ಸು, ಗಂಟುಗಳು ಆಗೋದು, ಇದೆಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗ್ತಾ ಇರತ್ತೆ.
ಹ್ಮ್
ಹಾರ್ಮೋನ್ಸ್ ಅಂದರೆ ನಮ್ದು ಇಡೀ ರೀಪ್ರೊಡಕ್ಟಿವ್ ಸಿಸ್ಟಮು ಅದನ್ನು ಹ್ಯಾಂಡಲ್ ಮಾಡುತ್ತೆ ಅದು. There are two two ತುಂಬ ಹಾರ್ಮೋನ್ಸ್ ಇದೆ.
ಹ್ಮ್
which hormone is, ಯಾವ ಹಾರ್ಮೋನ್ ಯಾವ ಎಗ್ನ ರಿಲೀಸ್ ಮಾಡುತ್ತೆ, ಆ ಎಗ್ ಕ್ವಾಲಿಟಿ ನಾವು ಇಂಪ್ರೂವ್ ಮಾಡ್ತೀವಿ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಬಂದುಬಿಟ್ಟು ಈ cyst, P C O D ಅಂತಾರೆ ಈಗ.
ಹ್ಮ್ ಹೌದು.
ಅದರಿಂದ ವೇಟ್ ವೇಟ್ ಜಾಸ್ತಿ ಆಗುತ್ತೆ. There are too many things.
Irregular cycles.
Irregular ಈಗ ಇರ್ರೆಗ್ಯುಲರ್ ಸೈಕಲ್ಸ್ ಇದೆ.
ಹ್ಮ್
ಆರ್ತವ ಕ್ಷಯ, ಆರ್ತವ ವೃದ್ಧಿ ಎರಡೂ ಆಗಬಾರ್ದು.
ಹ್ಮ್ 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 ಹ್ಮ್
ಗಂಟುಗಳು ಆಗ ಆದಾಗ ಈ ಕ್ಷಯನೂ ಇರುತ್ತೆ, ವೃದ್ಧಿನೂ ಇರುತ್ತೆ.
ಹ್ಮ್ ಹ್ಮ್
ಆಗ ಎಗ್ ಕ್ವಾಲಿಟಿ ತುಂಬ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಅಂಡಾಶಯ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟು ಕನ್ಸೀವ್ ಆಗೋದಕ್ಕೆ.
ಹ್ಮ್ ಹ್ಮ್ ಹ್ಮ್
And same with the males.
ಹ್ಮ್ ಹ್ಮ್
ಮೇಲ್ಸಲ್ಲಿ ಬಂದಾಗ ಸ್ಪರ್ಮ್ ಕ್ವಾಲಿಟಿ, ಸ್ಪರ್ಮ್ ಮೋಟಿಲಿಟಿ ಅದನ್ನು ನೋಡ್ತೇವೆ.
ಹ್ಮ್
ಯೂಶ್ವಲಿ ಈಗ ಈಗನಕ ಫೀಮೇಲ್ಸು ಅಷ್ಟೇ ಅಡಿಕ್ಷನ್ನು, ಆಲ್ಕೋಹಾಲ್ ಇರಲಿ, ಸ್ಮೋಕಿಂಗ್ ಇರಲಿ, ಈ ಕೆಲವೊಂದು ಅಡಿಕ್ಷನಿಂದ ಸ್ಪರ್ಮ್ ಕ್ವಾಲಿಟಿ ಲೋ ಆಗುತ್ತೆ.
ಹೌದು, ಹ್ಮ್ ಹ್ಮ್ ಹ್ಮ್
ಸೊ ಈ ಎರಡೂ ಇದಕ್ಕೆ ನಾವು ಟ್ರೀಟ್ಮೆಂಟ್ಸ್ ಕೊಡ್ತೇವೆ.
ಖಂಡಿತ. ಎಸ್ ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮದಲ್ಲಿ ನೇರವಾಗಿ ಕಾಲ್ ಮಾಡಬಹುದು. ಬಂಜೆತನದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಇನ್ನು ಡಾಕ್ಟರ್ ಅಂಜಲಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸೊ kerala ayurveda ಬೆಂಗಳೂರಿನ ಕೋರ್ಮಂಗ್ಲನಲ್ಲಿರುವಂತದ್ದು. ಸ್ಕ್ರೀನ್ ಮೇಲೆ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ, ನಂಬರ್ಸ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನ ಪಡೆದುಕೊಳ್ಬಹುದು. ಸಾಕಷ್ಟು ಜನ ಈ ಒಂದು ವಿಚಾರವಾಗಿ ಕುರಿತಾಗಿ ಪ್ರಶ್ನೆಗಳನ್ನ ಕೇಳಬೇಕು ಅಂತಂದ್ರೆ ಮುಜುಗರಕ್ಕೆ ಒಳಗಾಗ್ತೀರಾ. ನೀವು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು. ಇನ್ನು ಈ ಒಂದು ಬಂಜೆತನದ ಸಮಸ್ಯೆಗೆ ಮೇಲ್ ಕಾಸಸ್ ಏನಿರಬಹುದು, ಫಿಮೇಲ್ ಕಾಸಸ್ ಏನಿರಬಹುದು, ಪಿ ಸಿ ಒ ಡಿ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಕಾರಣ ಆಗಿರುತ್ತೆ, ಸಿಸ್ಟ್ ಇರುತ್ತೆ, ಫೈಬ್ರಾಯ್ಡ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ರಿ. ಇನ್ನು ಪುರುಷರು ಕೂಡ ಕಾರಣರಾಗಿರ್ತಾರೆ, ಲೋ ಸ್ಪರ್ಮ್ ಕೌಂಟ್ ಇರುತ್ತೆ ಅಂತ ಹೇಳ್ತಿದ್ರಿ. ಇನ್ನೇನೆಲ್ಲ ಸಮಸ್ಯೆಗಳಿಂದ ಈ ಒಂದು ಪ್ರೆಗ್ನೆನ್ಸಿ ಅನ್ನುವಂಥದ್ದು ಪಾಸಿಟಿವ್ ಆಗ್ತಾ ಇರೋದಿಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಇನ್ನೊಂದಂದರೆ
ಹ್ಮ್
ಟೈಮಿಂಗ್ ಒಂದು ಇಂಪಾರ್ಟೆಂಟ್ ಇದೆ.
ಹ್ಮ್ ಹ್ಮ್
ಟ್ರೈಯಿಂಗ್ ಟ್ರೈ ಮಾಡೋದಕ್ಕೆ ಒಂದು ಎಗ್ ಒಂದು ಸ್ಪರ್ಮ್ ಮೀಟ್ ಮಾಡಬೇಕು ಅಂದರೆ there is a certain time.
hmm ಹ್ಮ್ ಹ್ಮ್
ಕೆಲವೊಂದು ಈಗ ವರ್ಕ್ ಲೋಡಿಂದ, ವರ್ಕ್ ಸ್ಟ್ರೆಸ್ಸಿಂದ ಹೆಂಗಾಗತ್ತೆ ಅಂದರೆ ಕಪಲ್ಸಲ್ಲಿ ಸಂತಾನ ಮಾಡೋ ಇದು ಮಾಡಬೇಕು, ಟ್ರೈ ಮಾಡಬೇಕು ಅಂದರೆ don't have time.
ಹ್ಮ್ ಹ್ಮ್ Hmm ಹ್ಮ್
Doctor ಹತ್ರ ಬರ್ತಾರೆ, ಕೇಳ್ತಾರೆ ನಮ್ಮ ಹತ್ರ ಬಂದ್ಬಿಟ್ಟು ಯಾಕೆ ಆಗ್ತಿಲ್ಲ, ನಾವು ಇಷ್ಟು ಸತಿ ಟ್ರೈ ಮಾಡಿದ್ವಿ.
ಹ್ಮ್
ಕರೆಕ್ಟ್ ಟೈಮಿಗೆ ಅದು ಮೀಟ್ ಆಗಬೇಕು.
ಹ್ಮ್
The egg and sperm has to meet at the given time.
hmm
ಈಗ ನಾವು ಏನು ಹೇಳ್ತೀವಿ, ಬೀಜ, ಕ್ಷೇತ್ರ, ಅಂಬು, ಇದು ಒಂದು ಸ್ವಲ್ಪ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಇದರಲ್ಲಿ ಬೀಜ ಏನಿರುತ್ತೆ that is seed, ಕ್ಷೇತ್ರ ಅಂದರೆ ಯೂಟ್ರಸ್ಸು, ಅಂಬು ಅಂದರೆ ನ್ಯೂಟ್ರಿಷನು.
ಹ್ಮ್ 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 ಹ್ಮ್
ಓಕೆ, ಆಯುರ್ವೇದ ಪ್ರಕಾರ ಇದು ನಮಗೆ ಇಂಪಾರ್ಟೆಂಟ್ ಇದೆ ಇದು. ಸೊ ಈ ಈ ಮೂರೂ ಸರಿಪಡಿಸ್ಬೇಕು ಅಂತಂದರೆ ನಾವು ಈಗ ಕೆಲವೊಬ್ಬರಿಗೆ ಸ್ಟ್ರೆಸ್ಸಿಂದ ಆಗ್ತಿರಲ್ಲ, ಕೆಲವೊಬ್ಬರಿಗೆ ಸ್ವಲ್ಪ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಇದು P C O D problem ಇದೆ, ಸ್ಪರ್ಮ್ ಕ್ವಾಲಿಟೀಸ್ ಎಲ್ಲ, sperm motility, there is excess of sperm is also problem, ಕಮ್ಮಿ ಇದ್ದರೂ ಪ್ರಾಬ್ಲಮ್ ಇದೆ, or there is no sperm also is a problem.
ಹ್ಮ್ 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 hmm ಹ್ಮ್ ಹ್ಮ್ ನಿಲ್ಲಿದ್ರು ಸಮಸ್ಯೆ.
Yeah, so ಆಗ ಇದನ್ನು ಟೆಸ್ಟ್ ಮಾಡಿಸ್ಲೇಬೇಕು.
ಹ್ಮ್ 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 ಹ್ಮ್
ಗಂಡಸ್ರಿಗೆ ಪ್ರಾಬ್ಲಮ್ ಇರೋದಿಲ್ಲ ಅಂತಿಲ್ಲ. There are so many couples where females are very healthy, regular menses ಇದೆ, ಎಗ್ ಕ್ವಾಲಿಟಿ ಚೆನ್ನಾಗಿದೆ, but there is a problem with the male.
hmm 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 ಹ್ಮ್ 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 ಹ್ಮ್
ಗಂಡಸರಲ್ಲಿ problem ಇದ್ದಾಗ ಆವಾಗ ನಾವು ಪಂಚಕರ್ಮ ಚಿಕಿತ್ಸೆನೂ ಕೊಡ್ತೀವಿ.
ಹ್ಮ್ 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 ಓಕೆ.
ಹಾಂ,
ಸೊ ಈ ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ಕಪಲ್ ಬಂದ ಮೇಲೆ ಯಾವ ರೀತಿ ನೀವು ಡಿಸೈಡ್ ಮಾಡ್ತೀರಾ? ಅಂದ್ರೆ ಅವರ ಒಂದು ಕೇಸ್ ಹಿಸ್ಟ್ರಿ ಹೇಗೆ ತಗೊಳ್ತೀರಾ, ನಂತರ ಇವ್ರಿಗೆ ಪಂಚಕರ್ಮ ಬೇಕಾ ಬೇಡವಾ, ಅಥವಾ ಯಾವ ಚಿಕಿತ್ಸೆ ಬೇಕಾಗತ್ತೆ ಅನ್ನೋದನ್ನ ಹೇಗೆ ಡಿಸೈಡ್ ಮಾಡ್ತೀರಾ ಡಾಕ್ಟರ್?
ಒಂದು ನಾಡಿ ಪರೀಕ್ಷೆ ಮಾಡ್ತೀವಿ.
ಹ್ಮ್ ಹ್ಮ್
the main ನಮ್ಮ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟಲ್ಲಿ ನಾಡಿ ಪರೀಕ್ಷೆ ಮಾಡಿದ ಮೇಲೆ ಅವ್ರದ್ದು ಅಗ್ನಿ ನೋಡ್ತೀವಿ ಹೇಗಿದೆ, ಜೀರ್ಣಶಕ್ತಿ ಹೇಗಿದೆ, ಈ ಜೀರ್ಣಶಕ್ತಿಯಿಂದನೇ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ, ಅವ್ರದ್ದು ಆಹಾರ ಹೇಗಿದೆ, ವಿಹಾರ ಹೇಗಿದೆ, ಲೈಫ್ ಸ್ಟೈಲ್ ಚೇಂಜಸ್ ಏನಾದರೂ ಬೇಕಾ, ಅವ್ರ ಎಕ್ಸಸೈಸ್ ಏನಾದರೂ ಬೇಕಾ.
ಹ್ಮ್ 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 ಹ್ಮ್
ಯಾಕಂದರೆ ಈಗ I T ಪ್ರೊಫೆಷನಲ್ಲಿ twelve hours, fifteen hours, eighteen hours, twenty hours they stretch the work.
ಹ್ಮ್
ಆ ಟೈಮಲ್ಲಿ ಬರೀ ಕುತ್ಕೊಳ್ಳೋದೇ ಜಾಸ್ತಿ, ಕುತ್ಕೊಂಡು ಕೆಲಸ ಮಾಡೋದು, which is a inactivity.
ಹೌದು. hmm ಹ್ಮ್
ಮುಂಚೆ ಹೇಗಿರ್ತಿತ್ತು ಫೀಮೇಲ್ಸಲ್ಲಿ, ಅಡುಗೆ ಮನೇಲಿ ಕೆಲಸ ಅಂತಂದರೆ ಇದೆಲ್ಲ ಇರಲಿಲ್ಲ, ಮಿಕ್ಸರು, ಗ್ರೈಂಡರು, ನೈಫ್ಸು, ಕೆಳಗಡೆ ಕೂತ್ಕೊಂಡು ತುರಮಣೆಯಲ್ಲಿ ಕೊಬ್ಬರಿ ತುರಿಯೋದು, ಕುತ್ಕೊಂಡು ಈಳಿಗೆ ಮನೆಯಲ್ಲಿ ತರಕಾರಿ ಹೆಚ್ಚೋದು, ಮನೆ ಒರೆಸೋದು, ಗುಡಿಸೋದು, ಸರ್ಸೋದು, ಈಗೆಲ್ಲದಕ್ಕೂ ಮೇಡ್ಸ್ ಇದ್ದಾರೆ, ಡಿಶ್ ವಾಷರ್ ಇದೆ, ವಾಷಿಂಗ್ ಮಷಿನ್ ಇದೆ, ಗ್ರೈಂಡರ್ಸ್ ಇದೆ.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹ್ಮ್ ತರಕಾರಿ ಕಟ್ ಮಾಡಿ. ಹ್ಮ್ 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 ಹ್ಮ್
ಅಬ್ಡಾಮಿನಲ್ ಎಕ್ಸಸೈಸ್ ಇಲ್ಲ, which is which stimulates your uterus, you stimulates your abdominal organs.
hmm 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 ಹ್ಮ್ ಹ್ಮ್ ಹ್ಮ್
ಅದು ಆಗ್ತಿಲ್ಲ. ಆಗ ನಾವು ಏನು ಮಾಡ್ತೀವಿ, ಈ ಥರ ಅಂದರೆ ಕ್ವಶನ್ಸ್ ಕೇಳಿ ಅವ್ರನ್ನ, what is the work life style ಹೇಗಿದೆ ಅದನ್ನು ನೋಡ್ಕೊಂಡ್ಬಿಟ್ಟು ಅವ್ರಿಗೆ ನಾವು ಪಂಚಕರ್ಮ ಚಿಕಿತ್ಸೆನ ಡಿಸೈಡ್ ಮಾಡ್ತೀವಿ.
ಹ್ಮ್ ಹ್ಮ್ ಟ್ರೀಟ್ಮೆಂಟ್ ಯಾವ್ದು ಬೇಕು ಹ್ಮ್ ಡಿಸೈಡ್ ಮಾಡ್ತೀರಾ? ಖಂಡಿತವಾಗ್ಲೂ. ಇನ್ನು ವೀಕ್ಷಕರೇ, ನೀವು ಕೂಡ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ನೇರವಾಗಿ ಕಾಲ್ ಮಾಡ್ಬೋದು, ತಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು. ಡಾಕ್ಟರ್ ಅಂಜಲಿ ರಾಯಚೂರವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ kerala ayurveda ಕೋರ್ಮಂಗ್ಲಾನಲ್ಲಿ ಇರ್ತಾರೆ. ಸೊ ಸ್ಕ್ರೀನ್ ಮೇಲೆ ನಿಮಗೆ ಫೋನ್ ನಂಬರ್ಸ್ ಬರ್ತಾ ಇದೆ, ಈಗಲೇ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ನ ಪಡೆದುಕೊಳ್ಬೋದು. ಇನ್ನು ಕಾರ್ಯಕ್ರಮದಲ್ಲಿ ನಮಗೆ ಬಂಜೆತನದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ನ ತಿಳಿಸ್ತಾ ಇದ್ರು. ಈ ಒಂದು ಬಂಜೆತನದ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ ಅಂತಂದ್ರೆ ಯಾವ ರೀತಿಯಾಗಿರುವಂತಹ ಚಿಕಿತ್ಸೆ ಇರುತ್ತೆ, ಔಷಧಿ ಏನಿರಬಹುದು, ಇನ್ನು ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ದಂಪತಿಗಳಿಗೆ ಹೇಗೆ ಸಹಾಯ ಆಗುತ್ತೆ, ಇದ್ರ ಬಗ್ಗೆ ಮೇಡಮ್ ಏನ್ ಹೇಳ್ತಾರೆ ಅಂತ ಕೇಳೋಣ. ಸೊ ಬರುವಂತ ದಂಪತಿಗಳಿಗೆ ಈ ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಮೊದಲದಾಗಿ ಇದನ್ನ ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ. ತುಪ್ಪ ಕೊಡ್ತಾರೆ, ವೆಯ್ಟ್ ಲಾಸ್ಗೋಸ್ಕರ ನಾವು ಕೇಳ್ತೀವಿ ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು. ಬಟ್ ಈ ಒಂದು ಸಮಸ್ಯೆಗೆ, ಬಂಜೆತನದ ಸಮಸ್ಯೆಗೂ ಕೂಡ ಪಂಚಕರ್ಮ ಚಿಕಿತ್ಸೆ ಅನ್ನೋದು ಬೇಕಾಗತ್ತಾ? ಹೇಗೆ ಹೆಲ್ಪ್ ಆಗತ್ತ ಅವ್ರಿಗೆ?
ಆಗಲೇ ನಾ ಹೇಳ್ದಾಗೆ ಬೀಜ, ಕ್ಷೇತ್ರ, ಅಂಬು.
ಹ್ಮ್ ಹ್ಮ್
ಕ್ಷೇತ್ರ ಏನಿದೆ ಯೂಟ್ರಸ್, ಬೀಜ ಶುದ್ಧಿ, ದೇಹ ಶುದ್ಧಿ ಎರಡೂ ಬೇಕಾಗತ್ತೆ.
ಹ್ಮ್
ಆಗ ಮಾಡುವಾಗ ನಾವು ಪಂಚಕರ್ಮ ಅಂದರೆ ಬರೀ ಮಸಾಜ್ ಮಾಡೋದು, ತುಪ್ಪ ಕೊಡೋದು ಅಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಮಿಸ್ಕನ್ಸೆಪ್ಷನ್ನು. ಕೆಲವೊಬ್ರು ಫೋನ್ ಮಾಡ್ತಾರೆ, ನಿಮ್ಮ ಹತ್ರ ಪಂಚಕರ್ಮ ಚಿಕಿತ್ಸೆ ಇದೆಯಾ?
ಹ್ಮ್ ಹ್ಮ್
ಇದೆ. ಎಷ್ಟೊತ್ತಿರುತ್ತೆ ಮಸಾಜು? ನಾನು ಮಸಾಜ್ಗೆ ಪಂಚಕರ್ಮ ಅನ್ನಲ್ಲ, ಅದು ಡಿಫ್ರೆಂಟ್ ಟ್ರೀಟ್ಮೆಂಟ್ಸ್ ಇದೆ.
ಹ್ಮ್
ಇದು ಇಂಟರ್ನಲ್ ಡಿಟಾಕ್ಸ್ ಮಾಡ್ತೇವೆ. ಖಂಡಿತವಾಗೂ ತುಪ್ಪ ಕೊಡ್ತೇವೆ, ಕೊಡಲ್ಲ ಅಂತಿಲ್ಲ, ಬಟ್ ಅದರ ಒಟ್ಟಿಗೆ ಅದು ಪೂರ್ವಕರ್ಮ, ಅದು ಪಂಚಕರ್ಮಕ್ಕೆ ತುಪ್ಪ ಕೊಡೋದಕ್ಕೆ ಸ್ನೇಹಪಾನ ಅಂತ ಅಂತೇವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಿದ್ದು ತುಪ್ಪ. ಈಗ ನಾವು ಇನ್ಫರ್ಟಿಲಿಟಿಗೆ ಬೇರೆ ಘೀ ಇದೆ, ತುಪ್ಪ ಇದೆ, ಅದು ಎಲ್ರಿಗೂ ಒಂದೇ ಕೊಡ್ತೇವೆ ಅಂತೆಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಮೆಡಿಸಿನ್ಸ್ ಇದೆ ಅದರಲ್ಲಿ.
ಹ್ಮ್
ಅದರ ಒಟ್ಟಿಗೆ ಆ ತುಪ್ಪನ ಪೂರ್ವಕರ್ಮವಾಗಿ ಕೊಟ್ಟು ಮಸಾಜಸ್ ಕೊಟ್ಟು ವಮನ, ವಿರೇಚನ, ವಸ್ತಿ, ರಕ್ತಮೋಕ್ಷಣ, ನಸ್ಯ, ಆ ಥರ ಟ್ರೀಟ್ಮೆಂಟ್ಸ್ ನಾವು ಕೊಡ್ತಾ ಹೋಗ್ತೇವೆ. ಇದರಲ್ಲಿ ಪಂಚಕರ್ಮ ಅಂದರೆ ಐದು ಕರ್ಮಗಳು. ಇದು ಪಂಚಕರ್ಮ ಆದಮೇಲೆ ಫೀಮೇಲ್ಸ್ ಆ್ಯಂಡ್ ಮೇಲ್ಸಲ್ಲಿ ಉತ್ತರ ವಸ್ತಿ ಅಂತ ಒಂದು ಚಿಕಿತ್ಸೆ ಮೇನ್ಲಿ ಫಾರ್ ಇನ್ಫರ್ಟಿಲಿಟಿ, ಸಂತಾನಹೀನತೆಗೆ ನಾವು ಕೊಡ್ತೇವೆ.
ಹ್ಮ್ ಹ್ಮ್
ಇನ್ಫರ್ಟಿಲಿಟಿ ಅಂದರೆ directly we push some of the medicines into the uterus. ಗರ್ಭಾಶಯದಲ್ಲಿ ಕೆಲವೊಂದು ಔಷಧಿಗಳನ್ನು ಇನ್ಸ್ಟಿಲ್ ಮಾಡ್ತೇವೆ. It's in a very hygiene way, same like I U I, I V F ಹೆಂಗಿರುತ್ತೆ ಅದೇ ರೀತಿ ಹಾಗೆ ಅಬ್ಡಾಮಿನಲ್ ಸ್ಕ್ಯಾನ್ ಮಾಡಿಬಿಟ್ಟು ಫಾಲಿಕಲ್ ಸೈಜ್ ಎಷ್ಟಿದೆ, ಎಂಡೋಮೆಟ್ರಿಯಮ್ ಸೈಜ್ ಎಷ್ಟಿದೆ, ಅದಕ್ಕೊಂದು ಬೆಡ್ ಬೇಕು, ಎಲ್ಲಿ ಒಂದು ಫರ್ಟಿಲೈಸೇಷನ್ ಆಗುತ್ತೆ, ಅಂಡಾಶಯ ಮತ್ತು ಸ್ಪರ್ಮ್ ಎಲ್ಲಿ ಬಂದು ಮೀಟ್ ಆಗುತ್ತೆ, ಆ bed what is the thickness of it ಅದನ್ನು ನೋಡ್ಕೊಂಡ್ಬಿಟ್ಟು ಮೆಡಿಸಿನ್ಸ್ ಪುಷ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದರ ಶುದ್ಧಿನೂ ಮಾಡ್ತೀವಿ.
ಹ್ಮ್ ಹ್ಮ್
ಅದನ್ನು ಮಾಡಿಬಿಟ್ಟು we just ಎಷ್ಟೊಂದು ಕೇಸಸಲ್ಲಿ ಪಂಚಕರ್ಮ ಮಾಡಿ ಉತ್ತರವಸ್ತಿ ಮಾಡಿದ್ಮೇಲೆ just three months they conceive, six months one year ಬೇಕಾಗತ್ತೆ, depending upon the severity, what is the problem ಅದು ನೋಡಿಕೊಂಡು ಕೊಡ್ತೇವೆ.
hmm ಹ್ಮ್ ಹ್ಮ್ ಖಂಡಿತವಾಗ್ಲೂ. ಸೊ ಕೇರಳ ಆಯುರ್ವೇದದಲ್ಲಿರುವಂತಹ ವಿಶೇಷವಾಗಿರುವಂತಹ ಚಿಕಿತ್ಸೆ ಒಂದು ಬಂಜೆತನದ ಸಮಸ್ಯೆಯ ಕುರಿತಾಗಿ ನಮಗೆ ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರು. ಇನ್ನು ನೀವು ನಿಮ್ಮ ಒಂದು ಪ್ರಶ್ನೆಗಳನ್ನ ಕೇಳಬೇಕು ಅಂತಂದ್ರೆ ನಮ್ಮ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ನೀವು ಕಾಲ್ ಮಾಡಬಹುದು. ಇನ್ನು ಡಾಕ್ಟರ್ ಅಂಜಲಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ kerala ayurveda ಬೆಂಗಳೂರಿನ ಕೋರ್ಮಂಗ್ಲನಲ್ಲಿರುವಂಥದ್ದು. ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ. ಸೊ ಈಗಲೇ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬಹುದು. ಸೊ ಎಲ್ಲೋ ಒಂದು ಕಡೆ ನೀವು ಪ್ರಾರಂಭದಲ್ಲೇ ಹೇಳಿದ್ರಿ ಇನ್ಫರ್ಟಿಲಿಟಿ ಒಂದು ವರ್ಷ ಆದ ನಂತರ ವೈದ್ಯರನ್ನ ಭೇಟಿ ಮಾಡಬೇಕಾಗತ್ತೆ ಅಂತ. ಸೊ ತುಂಬಾ ಜನ ಈಗ ಲೇಟಾಗಿ ಮ್ಯಾರೇಜ್ ಆಗಿರ್ತಾರೆ ಅಥವಾ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಟ್ರೈ ಮಾಡಿರ್ತಾರೆ, ಅಲ್ಲೂ ಕೂಡ ಸಕ್ಸಸ್ ಸಿಕ್ಕಿರೋದಿಲ್ಲ ಅನ್ನೋರಿಗೆ ಅವರಿಗೆ ಯಾವ ರೀತಿ ರಿಸಲ್ಟ್ಸ್ನ ಕೊಡ್ಬೋದು ಅಂತ ಹೇಳ್ತಿದ್ದೀರಾ ಆ್ಯಂಡ್ ಕೊಡ್ತಾ ಇದ್ದೀರಾ ಈಗ?
ನಮ್ಮ ಕ್ಲಿನಿಕ್ಗೆ I V F ಮಾಡಿಸ್ಕೊಂಡು, I U I ಮಾಡಿಸ್ಕೊಂಡು ಎಷ್ಟೋ ಟ್ರೀಟ್ಮೆಂಟ್ಸ್ ತೊಗೊಂಡು ಬಂದಿರ್ತಾರೆ.
ಹ್ಮ್
ಫೈವ್ ಟೈಮ್ಸ್ ತೊಗೊಂಡ್ವಿ, ಸಿಕ್ಸ್ ಟೈಮ್ಸ್ ತೊಗೊಂಡ್ವಿ, ಫೇಲ್ಯೂರ್ ಆಗಿ ಬಂದಿರ್ತಾರೆ.
ಫೇಲ್ಯೂರ್ ಆಗಿರುತ್ತೆ.
ರೂಟ್ ಕಾಸ್ ಏನಿದೆ ಅದೇ ಗೊತ್ತಿರಲ್ಲ ಅವ್ರಿಗೆ. ಅದನ್ನು ಅಸೆಸ್ ಮಾಡಿ we start the treatment. ಯಾಕಂದರೆ ಬರೀ ಮೆಡಿಸಿನ್ ಕೊಟ್ಟು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇದೆಯಾ, ಕೆಲವೊಂದು ಜ ಕೆಲವೊಂದು ಕೇಸಸಲ್ಲಿ ಬರೀ ಅಗ್ನಿಗೇನೆ ಔಷಧಿ ಕೊಟ್ಬಿಟ್ಟು ಕನ್ಸೀವ್ ಮಾಡಿದ್ದೀನಿ ಮಾಡಿದ್ದೀನಿ ನಾನು. ಜಸ್ಟ್ ಅವ್ರಿಗೆ ಆ್ಯಸಿಡಿಟಿ, ಗ್ಯಾಸು, ಕಾನ್ಸ್ಟಿಪೇಷನ್ ಈ ಥರ ರಿಲೇಟೆಡ್ ಇದ್ದಾಗ ನಿಮಗೆ ನ್ಯೂಟ್ರಿಷನ್ ಸಿಗಲ್ಲ. ಬರೀ ದೇಹಕ್ಕಲ್ಲ, ಇಡೀ ಎಲ್ಲ ಆರ್ಗನ್ಸ್ಗೂ ನ್ಯೂಟ್ರಿಷನ್ ಬೇಕಂದರೆ ನಿಮಗೆ ಫುಡ್ ಸರಿ ಡೈಜೆಸ್ಟ್ ಆಗಬೇಕು, ಅದ್ರದ್ದು ಆಹಾರ ರಸ ಬರಬೇಕು. ಆಹಾರ ರಸ ಒಂದು ಸಪ್ತಧಾತುನ ಫಾರ್ಮ್ ಮಾಡುತ್ತೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಮತ್ತು ಶುಕ್ರ. ಈ ಶುಕ್ರ ಧಾತುವರೆಗೂ ಸರಿಯಾಗಿ ನಿಮಗೆ ಪೋಷಣ ಹೋಗಬೇಕು ಅಂದರೆ ನಿಮ್ಮದು ಆಹಾರ ರಸ ಇದು ಪರ್ಫೆಕ್ಟಾಗಿ ಇರಬೇಕು. ಆಗ ನಿಮ್ಮ ಶುಕ್ರಧಾತು, ಶುಕ್ರಧಾತು ಅಂದರೆ ಬರೀ ಮೇಲ್ ಅಲ್ಲ, ಮೇಲ್ ಮೇಲ್ ಆ್ಯಂಡ್ ಫಿಮೇಲ್. ಆರ್ತವ ಆರ್ತವ ಕ್ಷಯ ವೃದ್ಧಿ, ಕ್ಷಯನೂ ಇರಬಾರ್ದು, ವೃದ್ಧಿನೂ ಆಗಿರಬಾರ್ದು, ಅಲ್ಲಿ ಗಂಟುಗಳು ಇರಬಾರ್ದು, ಫೈಬ್ರಾಯ್ಡ್ಸು, ಇದನ್ನೆಲ್ಲ ನೋಡ್ಕೊಂಬಿಟ್ಟು we just
okay. So ಈ ಸಮಸ್ಯೆ, ಬಂಜೆತನದ ಸಮಸ್ಯೆ ಅಂತ ಬಂದಾಗ ನೀವು ಪ್ರಾರಂಭದಲ್ಲಿ ತಿಳಿಸ್ದಂಗೆ ಎಲ್ಲೋ ಒಂದು ಕಡೆ ಹೆಣ್ಮಕ್ಳು ಸಮಸ್ಯೆಗಳು ಜಾಸ್ತಿ ಇರುತ್ತೆ ಅಂತ ನೋಡ್ತಿರ್ತಾರೆ, ಬಟ್ ಪುರುಷರು ಕೂಡ ಕಾರಣರಾಗಿರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಚಿಕಿತ್ಸೆಯ ವಿಚಾರಕ್ಕೆ ಬಂದಾಗ ದಂಪತಿಗಳಿಬ್ರು ಬರುವಂಥದ್ದು ಎಷ್ಟು ಸೂಕ್ತ? ಸೊ ಯಾವ ರೀತಿ ಸಜೆಸ್ಟ್ ಅಥವಾ ಅಡ್ವೈಸ್ ಮಾಡ್ತೀರಾ ಕಪಲ್ಸ್ಗೆ? Because ಇವಾಗ ನೀನೇ ಟ್ರೀಟ್ಮೆಂಟ್ ತಗೊಳ್ಬೇಕು ಅಥವಾ ಅದನ್ನು ಅವ್ರು ಡಿಸೈಡ್ ಮಾಡ್ತಿರ್ತಾರೆ. ಸೊ ದಂಪತಿಗಳಿಬ್ರು ಬಂದಾಗ ರಿಸಲ್ಟ್ಸ್ ಅನ್ನುವಂಥದ್ದು ಹೇಗೆ ಸಿಗುತ್ತೆ ಅಂತ?
ಫಿಮೇಲ್ಸ್ ಹೆಂಗಸರನ್ನ ಕಳಿಸ್ಬಿಡ್ತಾರೆ ಫಸ್ಟ್ ರಿಪೋರ್ಟ್ ತೊಗೊಂಡು ಹೋಗು ತೋರಿಸ್ಕೊಂಬ ಅಂತ. ಜೊತೆಗೆ ಬರ್ತಾರೆ ಬರಲ್ಲ ಕೆಲವೊಬ್ರು, it's depends upon their how they are together. ಬಂದ್ಬಿಟ್ಟು ಇಲ್ಲ ನಂದು ರಿಪೋರ್ಟ್ಸ್ ಹಿಂಗಿದೆ, ಎ ಎಮ್ ಎಚ್ ಕಮ್ಮಿ ಇದೆ, ಇವ್ರದ್ದು ಇವ್ರದ್ದು ಚೆಕ್ ಮಾಡಿಸಿಲ್ಲ, ಮಾಡಿಸ್ಬೇಕಾಗಿದೆ, ಮತ್ತು ನನಗೆ ಇದಿದ್ದು ಸಮಸ್ಯೆ ಇದೆ, ಇದನ್ನು ಟ್ರೀಟ್ಮೆಂಟ್ ಕೊಡ್ಬೋದಾ, ನಾನು ಕನ್ಸೀವ್ ಆಗ್ಬೋದಾ, ಎಲ್ಲನೂ ಆಗ್ಬೋದಾ, ನಿಮ್ಮ ಮನೆಯವ್ರು ಕರ್ಕೊಂಡು ಬರಬೇಕು, because ಅವ್ರನ್ನೂ ನಾನು ನೋಡಬೇಕಾಗತ್ತೆ. ವಿತೌಟ್ ಅವ್ರು ನೋಡ್ಲಾರ್ದೇನು ಬರೀ ನಿಮ್ಮ ಟ್ರೀಟ್ಮೆಂಟ್ ಕೊಡೋದು ಸರಿಯಲ್ಲ. ಸೊ ಇಲ್ಲ ಮನೆಯಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ, ಅವ್ರನ್ನ ಅವರೆಲ್ಲ ಸರಿ ಇದ್ದಾರೆ ಅಂತ ಹೇಳ್ತಾರೆ. ಈಗ ಇದೆ, ಇನ್ನೂ ಇದೆ ಅದೆಲ್ಲ ಕಾನ್ಸೆಪ್ಟ್.
Because ಪ್ರತಿನಿತ್ಯ ನೀವು ನೋಡ್ತಾ
ನೋಡ್ತಾ ಇರ್ತೇನೆ ನಾನು ಎವ್ರಿ ಡೇ. ಇಲ್ಲಾಂದ್ರೆ ಕೆಲವೊಬ್ರು ಗಂಡಸರೊಬ್ಬರೇ ರಿಪೋರ್ಟ್ಸ್ ತೊಗೊಂಬಂದ್ಬಿಡ್ತಾರೆ, ನನ್ನ ಹೆಂಡತಿಗೂ ಮೆಡಿಸಿನ್ ಕೊಡಿ, ನನಗೂ ಕೊಡಿ, we will try ಅಂತ. ನಾನು ಆ ಥರ ಮಾಡೋಕ್ಕಾಗಲ್ಲ. I want to see her. ನಾನು ನಾಡಿ ಪರೀಕ್ಷೆ ಮಾಡಬೇಕು, ಪ್ರಾಬ್ಲಮ್ ಏನಿದೆ ನೋಡಬೇಕು, ದೇಹದಲ್ಲಿ ಇದೆಯೋ ಮನಸ್ಸಲ್ಲಿ ಇದೆಯೋ ಮಾನಸಿಕ ಒತ್ತಡ ಜಾಸ್ತಿ ಇದೆಯೋ ಅದನ್ನು ನಾನು ನೋಡಬೇಕು. ಅದು ನೋಡಲಾರ್ದೆ ನಾನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಆನ್ಲೈನ್ ಕನ್ಸಲ್ಟ್ ಕನ್ಸಲ್ಟೇಷನ್ ಮಾಡಿದಾಗಲೂ ಆ ಥರನೇ ಇರುತ್ತೆ. I have online ಕೆಲವೊಂದು ಕಂಟ್ರೀಸು ಸ್ಟೇಟ್ಸಿಂದ ಮಾಡ್ತಿರ್ತೇನೆ. ಸೊ ಆಗ ಅದೇ same same thing, reports forward ಮಾಡ್ತಾರೆ, ರಿಪೋರ್ಟ್ಸ್ ನೋಡಿ ಟ್ರೀಟ್ಮೆಂಟ್ ಕೊಡಿ ಕೊಡಿ ಅಂತಾರೆ. ಬಟ್ it is ಕೊಡ್ಬೋದು medicines I can send, but hundred percent result ಸಿಗೋದು ಕಮ್ಮಿ. So I need both of the couples together.
ಇರಬೇಕು, ಜೊತೆಗಿರಬೇಕು, ಜೊತೆಗೆ ಬರಬೇಕು. ರಿಪೋರ್ಟ್ಸು ಇಬ್ ಇಬ್ಬರಿಗೂ ಟ್ರೀಟ್ಮೆಂಟ್ ಬೇಕು ಅಂತಂದರೆ ಇಬ್ಬರೂ ಟ್ರೀಟ್ಮೆಂಟ್ ತೊಗೊಳ್ಬೇಕು.
ಖಂಡಿತ ಡಾಕ್ಟರ್. ಅದ್ರ ಜೊತೆನಲ್ಲಿ ಈಗ ಬೇರೆ ಬೇರೆ ಚಿಕಿತ್ಸೆ ಅಂದಾಗ ಸಾಕಷ್ಟು ಎಕ್ಸ್ಪೆನ್ಸಿವ್ ಇರುತ್ತೆ, ದುಬಾರಿ, ಕೆಲವ್ರಿಗೆ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಸೊ ಇಲ್ಲಿ ತುಂಬ ಸರಳ ರೀತಿಯಲ್ಲಿ ಚಿಕಿತ್ಸೆ, ನ್ಯಾಚುರಲ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು.
ನ್ಯಾಚುರಲ್ ಟ್ರೀಟ್ಮೆಂಟ್.
ಸೊ ಔಷಧಿ ಜೊತೆನಲ್ಲಿ ಆಹಾರ ಅನ್ನುವಂಥದ್ದು ಹೇಗೆ ಹೆಲ್ಪ್ ಆಗುತ್ತೆ, ಅದನ್ನ ಹೇಗೆ ಸಜೆಸ್ಟ್ ಮಾಡ್ತೀರಾ? ಡಿಪೆಂಡ್ಸ್ ಇಂಡಿವಿಜುವಲ್ ಆಗಿರುತ್ತಾ ಹೇಗೆ ಡಾಕ್ಟರ್?
ಒಂದು ಪಂಚಕರ್ಮ ಹೇಳಿದಾಗ ಇಲ್ಲೇ ಡಯಟ್ ಜೊತೆಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ವಿತೌಟ್ ಡಯಟ್ ಪಂಚಕರ್ಮ ಮಾಡೋಕ್ಕಾಗಲ್ಲ.
ಹ್ಮ್
ಒಂದು heavy food, junk food, because ಈಗಿನ ಹೆಣ್ಮಕ್ಳು ನೋಡಿದರೆ ಹೊರಗಡೆ ತಿನ್ನೋದೇ ಜಾಸ್ತಿ, ಜಂಕ್ ತಿನ್ನೋದೇ ಜಾಸ್ತಿ.
ಹ್ಮ್ ಹೌದು.
ಆದ್ದರಿಂದ ವೇಟ್ ಜಾಸ್ತಿ ಆಗೋದು. ಅಬ್ಡಾಮಿನಲ್ ವೇಟ್ ಜಾಸ್ತಿ ಆದಾಗ, ಅಲ್ಲಿ ಫ್ಯಾಟ್ ಇದ್ದಾಗ ಕನ್ಸೆ ಕನ್ಸೆಪ್ಷನ್ ರೇಟ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿಲ್ಲ, but almost twenty twenty to thirty percent ಆಹಾರದಲ್ಲಿ ಚೇಂಜಸ್ ಮಾಡಿದಾಗ, ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿದಾಗ ಹೆಲ್ಪ್ ಆಗುತ್ತೆ.
hmm ಹ್ಮ್ ಹ್ಮ್ ಹ್ಮ್
ಟ್ರೀಟ್ಮೆಂಟ್ ಕೊಡೋವಾಗೂ ಹೆಲ್ಪ್ ಆಗುತ್ತೆ.
ಹ್ಮ್
ಪ್ಲಸ್ ಡಯಟು, ಎಕ್ಸಸೈಸು. ಎಕ್ಸಸೈಸ್ ಅಂದಾಗ ನಾನು ಯೋಗಾನ ಪ್ರಿಫರ್ ಮಾಡ್ತೀನಿ.
ಹ್ಮ್
ಮೆಡಿಟೇಷನ್ ಬೇಕು, because ಎಷ್ಟು ಸ್ಟ್ರೆಸ್ಸಲ್ಲಿರ್ತಾರೆ ಅಂದರೆ ಕಪಲ್ಸ್ ಮಗು ಆಗ್ತಿಲ್ಲ ಅಂದಾಗ, because ಬರೀ ಮನೆಯಿಂದ ಅಲ್ಲ, ಸೋಷಿಯಲಿ they get stressed. ಎಲ್ಲೂ ಹೋದಾಗ, ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ, ಎಷ್ಟು ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂತ ಕೇಳಿದಾಗ, that stress itself makes them, ಆ ಸ್ಟ್ರೆಸ್ ಇದ್ದಾಗ ಮಕ್ಕಳು ಆಗೋದು, ಪಾಸಿಟಿವ್ ರಿಸಲ್ಟ್ಸ್ ಬರೋದು ಕಮ್ಮಿ.
ಸೊ ಫ್ಯಾಮಿಲಿ ರೋಲ್ ಕೂಡ ಇದೆ ಇದರಲ್ಲಿ ಅಂತ ಹೇಳ್ತೀರಾ?
ಇದೆ. ಫ್ಯಾಮಿಲಿ ಸಪೋರ್ಟ್ ತುಂಬ ಬೇಕು.
ಹ್ಮ್
ಇನ್ಲಾಸಿಂದ ಆಗಲಿ, ಪೇರೆಂಟ್ಸಿಂದ ಆಗಲಿ, ಇಲ್ಲ ಹಸ್ಬೆಂಡಿಂದ ಆಗಲಿ, ಮೇನ್ಲಿ ಹಸ್ಬೆಂಡ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅದು ಆ ಸಪೋರ್ಟ್ ಇಲ್ಲ ಅಂತಂದರೆ, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತಂದರೆ, ಒಂದು ಫೀಮೇಲ್ಗೆ ಇನ್ಫರ್ಟಿಲಿಟಿ ಇದ್ದಾಗ she goes into the depression, anxiety ಇದೆಲ್ಲ ಸ್ಟಾರ್ಟ್ ಆಗುತ್ತೆ.
hmm ಹ್ಮ್ ಹ್ಮ್
ಆಗ ನಾ ಏನು ಮೆಡಿಸಿನ್ ಕೊಟ್ಟರು, ಪಂಚಕರ್ಮ ಮಾಡಲಿ, ಉತ್ತರವತಿ ಉತ್ತರವಸ್ತಿ ಮಾಡಲಿ, ಆ ಥರ ಆಹಾರ ಚೇಂಜಸ್ ಮಾಡಲಿ, ಸ್ಟ್ರೆಸ್ಸಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಫಸ್ಟ್ ಅವರು ಕಾಮು ಕೂಲಾಗಿರಬೇಕು, ಸ್ಟ್ರೆಸ್ ಫ್ರೀ ಇರಬೇಕು, ಆಂಗ್ಸೈಟಿ ಇರಬಾರ್ದು. ಇದಕ್ಕೂ ನಾವು ಟ್ರೀಟ್ಮೆಂಟ್ಸ್ ಕೊಡ್ತೇವೆ. ಬಿಫೋರ್ ಸ್ಟಾರ್ಟಿಂಗ್ ಗಿವಿಂಗ್ ಉತ್ತರವಸ್ತಿ, ಉತ್ತರವಸ್ತಿ ಮಾಡೋಕ್ಕಿಂತ ಮುಂಚೆ ಅವ್ರಿಗೆ ಶಿರೋಧಾರ, ಅಭ್ಯಂಗ. ಶಿರೋಧಾರ ಅಂದರೆ ನಾವು ಒಂದು ಫೋ ಫೋರ್ ಹೆಡ್ ಮೇಲೆ ಆಯಿಲ್ ಪೋರ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಆಯಿಲ್ ಪೋರ್ ಮಾಡಿದಾಗ ದೇ ಅಲ್ಲಿ ವೈಟಲ್ ಇದು ಇದೆ, ಪಾಯಿಂಟ್ಸ್ ಇದೆ, that stimulates stimulate ಆದಾಗ you feel stress free, rejuvenate ಆಗುತ್ತೆ. So this we do and then we do the Uttaravasti.
hmm hmm ಖಂಡಿತವಾಗ್ಲೂ. ಸೊ ಕೇರಳ ಆಯುರ್ವೇದನಲ್ಲಿ ವಿಶೇಷವಾಗಿರುವಂಥ ಚಿಕಿತ್ಸೆಗಳಿದೆ ಅಂತಾನೆ ಹೇಳ್ಬೋದು. ಪಂಚಕರ್ಮನೇ ನಮಗೆ ಡಾಕ್ಟರ್ ತಿಳಿಸ್ಕೊಟ್ಟಾಗ ಗೊತ್ತಾಯಿತು ಯಾವ ರೀತಿಯಾಗಿರುವಂಥ ಸ್ಟೆಪ್ಸ್ನ ಅವ್ರು ಫಾಲೋ ಮಾಡ್ತಾರೆ ಪಂಚಕರ್ಮದಲ್ಲಿ. ಸೊ ಬರೀ ತುಪ್ಪ ಕುಡಿಯುವಂಥದ್ದು, ಬರೀ ಮಸಾಜ್ ಅಷ್ಟೇ ಅಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು. ಅದಷ್ಟೇ ಅಲ್ಲದೆ ಬಂಜೆತನದ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ ದಂಪತಿಗಳು, ನೀವು ನೇರವಾಗಿ kerala ayurveda ಕೋರ್ಮಂಗ್ಲನಲ್ಲಿರುವಂಥದ್ದು, ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ, ಈಗಲೇ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ಡಾಕ್ಟರ್ ಅಂಜಲಿ ಅವ್ರನ್ನ ನೀವು ನೇರವಾಗಿ ಭೇಟಿ ಮಾಡ್ಬೋದು. ಇನ್ನು ಕೆಲವಷ್ಟು ದಂಪತಿಗಳು ಆಫ್ಟರ್ ಮ್ಯಾರೇಜ್ ಕೆಲವೊಂದು ಪ್ಲಾನಿಂಗ್ ಮಾಡ್ತಾರೆ, ಲೈಫಲ್ಲಿ ಸೆಟ್ಲ್ ಆಗಬೇಕು ಅಥವಾ ಒಳ್ಳೆ ಮನೆ ಕಟ್ಟಬೇಕು, ಇದೆಲ್ಲ ಇಟ್ಕೊಂಡು ಇದು ಈ ಒಂದು ಪಾರ್ಟ್ನ ಮುಂದಕ್ಕೆ ಹಾಕ್ತಾರೆ. ಸೊ ಯಾವ ಕಪಲ್ಸ್ ಪ್ಲಾನ್ ಮಾಡಬಾರ್ದು, ಸೊ ಯಾರು ಪ್ಲಾನಿಂಗ್ ಮಾಡಬಹುದು, ಏನು ಸಜೆಸ್ಟ್ ಮಾಡ್ತೀರಾ?
ಈಗ ಗೂಗಲ್ ಬಂದ್ಬಿಟ್ಟು ತುಂಬ ಈಸಿ ಆಗಿದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಫ್ರೀಸ್ ಮಾಡ್ತಾರೆ ಎಗ್ಸ್ನ,
ಹ್ಮ್
ಏಜ್ ನೋಡ್ತಾರೆ ತಮ್ಮದು, what is the age, which age they have got married.
hmm ಹ್ಮ್
ಮುಂಚೆ ಥರ ಆ್ಯಕ್ಚುಲಿ ಮುಂಚೆ ಹೇಳಬೇಕು ಅಂತಂದರೆ ಬೇಗ ಮದುವೆ ಮಾಡ್ತಿದ್ರು, ಬೇಗ ಬೇಗ ಮಕ್ಕಳಾಗ್ತಿತ್ತು. ಯಾಕೆ ಆಗ್ತಿಲ್ಲ ಅಂತಂದರೆ ಹೆಂಗಸರಿಗೆ ಅದಕ್ಕೆ ಕಾರಣ ಅಂತ ಬಿಟ್ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಆ ಥರ ಅಲ್ಲ, females and males both are so matured.
ಹ್ಮ್
ಅದರಲ್ಲಿ ಅಷ್ಟು ಗೂಗಲ್ ಮಾಡಿಬಿಟ್ಟು ಯಾವ ಏಜಲ್ಲಿ ನಾವು ಕನ್ಸೀವ್ ಆಗ್ಬೋದು, ಯಾವ ಏಜಲ್ಲಿ ನಾವು ಫ್ರೀಸ್ ಮಾಡ್ಬೋದು, ಅದನ್ನು ಗೂಗಲ್ ತಿಳ್ಕೊಂಡಿರ್ತಾರೆ.
ಹ್ಮ್ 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 ಎಲ್ಲವನ್ನು ಕೂಡ ಗೂಗಲ್ನಲ್ಲಿ ತಿಳ್ಕೊಳ್ತಾ ಇದ್ದಾರೆ.
ಬಂದು ನಮ್ಮ ಹತ್ರ ಮತ್ತೆ ಕ್ರಾಸ್ ಚೆಕ್ ಮಾಡ್ತಾರೆ, ಹೌದಾ ಇದು ಮಾಡ್ಬೋದಾ, ನಾನು ಮದುವೆ ಆಗಿರೋದು ತರ್ಟಿ ಫೈವ್ ಇಯರ್ಸಿಗೆ, how many years till I want ನಾನು ಅದನ್ನು ವೇಟ್ ಮಾಡ್ಬೋದು, ಇದನ್ನೆಲ್ಲ ತಿಳ್ಕೊಂಡು and they try to conceive.
ಹ್ಮ್ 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 hmm ವೆಯ್ಟ್ ಮಾಡ್ಬೋದು. ಹ್ಮ್ ಹ್ಮ್ ಹ್ಮ್
ಮತ್ತು ಎಗ್ ಕ್ವಾಲಿಟಿ ನೋಡ್ಕೊಂಡಿರ್ತಾರೆ, ಎಲ್ಲ ಎ ಎಮ್ ಎಚ್ ಲೆವೆಲ್ ತೋರಿಸ್ತಾರೆ ಬಂದು, ಎ ಎಮ್ ಎಚ್ ಲೆವೆಲ್ ಇಷ್ಟಿದೆ, shall I wait for one more year, one ಒಂದು ಇನ್ನೊಂದು ವರ್ಷ ಸೆಟ್ಲ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಜಾಬ್ ಇನ್ಸೆಕ್ಯೂರಿಟಿ ಎಷ್ಟಾಗ್ಬಿಟ್ಟಿದೆ ಅಂತಂದರೆ people don't want to just jump into the conclusion, ಇಲ್ಲ ನಾನು ಕನ್ಸೀವ್ ಆಗಿ ಮಕ್ಕಳಾಗಲೇಬೇಕು ಅಂತ ಇರಲ್ಲ.
hmm ಹ್ಮ್ ಹ್ಮ್
They just think job security ಇದೆ, then will just try plan for it ಅಂತ.
plan ಅಂತ. Yes doctor, ಇದ್ರ ಬಗ್ಗೆ ಮಾತಾಡೋಣ. ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು
ಹಲೋ ಹಲೋ
ಹೇಳಿ ಸರ್. ತಮ್ಮ ಹೆಸರು, ಯಾವ ಊರಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಮ್ಮ ಹೆಸರು ಮಹೇಶ್ ಮಂಕಪ್ಪ ಅಂತ.
ಹಾ ಹಾ ಯಾವ ಊರಿಂದ ಕಾಲ್ ಮಾಡ್ತೀರಾ ಸರ್?
ಬೆಂಗಳೂರು ಬೆಂಗಳೂರು ನಮ್ಮ ಕೊಪ್ಪಳ ಆ್ಯಕ್ಚುಲಿ ನಾವು ಬೆಂಗಳೂರಲ್ಲಿ ಇದ್ದೀವಿ.
ಓಕೆ ಓಕೆ, ಡಾಕ್ಟರ್ ಅಂಜಲಿ ಅವರಿದ್ದಾರೆ, ಪ್ರಶ್ನೆ ಕೇಳಿ ಸರ್.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ಕಾರ. ನಮಸ್ಕಾರ ಮಹೇಶ್ ಅವರೇ, ಹೇಳಿ.
ಮೇಡಮ್, ನಾವು ಮದುವೆ ಆಗಿ ನಮಗೆ ಒಂದು ನಾಲ್ಕು ವರ್ಷ ಆಯಿತು ಮೇಡಮ್.
ಓಕೆ
ಇನ್ನೂ ನಮಗೆ ಇದು ಮಕ್ಕಳಿಲ್ಲ ಮೇಡಮ್.
ಓಕೆ,
ಸೊ ಇಲ್ಲ ಮೇಡಮ್ ನಮ್ಗೆ ಸರಿಯಾಗಿ ಅದಕ್ಕೆ.
ಹೇಳಿ ಹೇಳಿ. ನಿಮ್ಮ ನಿಮ್ಮದು ನಿಮ್ಮ ಮನೆಯವ್ರದ್ದು ರಿಪೋರ್ಟ್ಸ್ ಇದೆಯಾ ನಿಮ್ಮ ಹತ್ರ?
ಹಾಂ ಮೇಡಮ್, ಅದೆಲ್ಲ ರಿಪೋರ್ಟ್ಸ್ ಎಲ್ಲ ತೆಗ್ಸಿದ್ದೀನಿ ಮೇಡಮ್.
ಅದರಲ್ಲಿ ಏನಾದ್ರು ಪ್ರಶ್ನೆ ಇದೆಯಾ?
ಅಂದರೆ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ ಅಂತ ಹೇಳ್ತಾರೆ ಮೇಡಮ್.
ನೀವೇನಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಅದಕ್ಕೆ?
ಇಲ್ಲ ಇಲ್ಲ ಮೇಡಮ್, ಇನ್ನೂ ಏನು ತಗೊಂಡಿಲ್ಲ ಮೇಡಮ್.
ಹಾಂ, ಮತ್ತು ನೀವು ಟ್ರೀಟ್ಮೆಂಟ್ ಅದಕ್ಕೆ ತೊಗೊಳ್ಬೇಕು, ಮೆಡಿಸಿನ್ಸ್ ತೊಗೊಳ್ಬೇಕು, ಪಂಚಕರ್ಮ ತೊಗೊಳ್ಬೇಕು. ಅಂದರೆ ನಿಮಗೆ ಸ್ಪರ್ಮ್ ಕೌಂಟ್ ಹೆಲ್ದಿ ಸ್ಪರ್ಮ್ಸ್ ಬರುತ್ತೆ.
ಹಾಂ.
ಆಗ ನೀವು ಕನ್
ಅಂದರೆ ನಿಮ್ಮದ್ರಲ್ಲಿ ಅದು ನಿಮ್ದ್ರಲ್ಲಿ ಬರ್ಬೋದಾ ಮೇಡಮ್ ಅಡ್ರೆಸ್ಸು?
ಹಾಂ, ನೀವು ನಂಬರ್ ಡಿಸ್ಪ್ಲೇ ಆಗ್ತಿದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ ಕ್ಲಿನಿಕ್ಕಿಗೆ.
ಓಕೆ, ಧನ್ಯವಾದಗಳು ಸರ್ ಕಾಲ್ ಮಾಡೋದಕ್ಕೆ. ಸೊ kerala ayurveda ಬೆಂಗಳೂರಿನ ಕೋರ್ಮಂಗ್ಲನಲ್ಲಿರುವಂಥದ್ದು. ನೀವು ಮೇಡಮ್ ಅವ್ರನ್ನ ನೇರವಾಗಿ ಬಂದು ಭೇಟಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಟಿವಿ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ ನೀವು ಕಾಲ್ ಮಾಡಿದ್ರೆ ಯಾವ ದಿನ ಯಾವ ಸಮಯಕ್ಕೆ ಬಂದು ನೀವು ಭೇಟಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು,
ನಮಸ್ತೆ ನೇಹ.
ಯಾವೂರಿಂದ ಕಾಲ್ ಮಾಡ್ತಿದ್ದೀರಾ?
ಹಾವೇರಿ ಡಿಸ್ಟ್ರಿಕ್ಟ್ ಸರಿ ಇಲ್ಲ.
ಡಾಕ್ಟರ್ ಇದ್ದಾರೆ ಅಮ್ಮ, ಪ್ರಶ್ನೆ ಕೇಳಿ.
ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಓಕೆ. ನೈನಾ ಅಂತ, ನೈನಾ.
ನಯನ,
ನೈನಾ, ನವನ ನೈನಾ ಅವರೇ ಹೇಳಿ.
ಹಾಂ, ಮೇಡಮ್ ಅವರೇ, ನಮ್ಮ ಅಮ್ಮಗ ಕಾಲು ಭಾಳ ನೋಯ್ತಿದೆ.
ಕಾಲ್ ನೋವಿನ ಸಮಸ್ಯೆ ಇದೆ ತಾಯಿ,
ಕಾಲು ಕಾಲು ನೋವಿನ ಸಮಸ್ಯೆ ಇದೆ.
ಭಾಳ ತ್ರಾಸ ಭಾಳ ಆಗಿದೆ, ಏನು ಮಾಡಬೇಕು?
ಅವ್ರ ತಾಯಿಯವ್ರಿಗೆ ಕಾಲ್ ನೋವಿನ ಸಮಸ್ಯೆ ಬಹಳ ತ್ರಾಸ ಆಗ್ತಾ ಇದೆ ಅಂತ.
ಗೊತ್ತಾಗ ಹಾಂ ಸಮಸ್ಯೆ ಇದೆ. ಓಕೆ ಓಕೆ ಮೆಡಿಸಿನ್ ಏನಾದರೂ ತೊಗೊಂಡಿದ್ದಾರಾ?
ಅಮ್ಮ ಮೆಡಿಸಿನ್ ತಗೊಂಡಿದ್ದಾರೆ ಅಂತ ಮೇಡಮ್.
ಮೆಡಿಸಿನ್ ಇಲ್ಲ, ಕೇಳಿಸ್ತಾ
ಏನಾದ್ರು ಚಿಕಿತ್ಸೆ ಪಡ್ಕೊಳ್ತಿದ್ದೀರಾ ಅದಕ್ಕೆ?
ಹಲೋ.
ಸೊ ಏನಾದ್ರು ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ ಅಂತ ಡಾಕ್ಟರ್ ಕೇಳ್ತಾ ಇದ್ದಾರೆ ಅಮ್ಮ.
ಇಲ್ರಿ ಮೇಡಮ್, ಅದ ಅಂದ್ರೆ ಪಾದದ ಕೆಳಗ್ರಿ ಉರಿ ಬರ್ತದಲ್ರಿ.
ಪಾದ ಉರಿ ಬರ್ತಾ ಇದೆ.
ಪಾದ ಉರಿ ಬರ್ತಾ ಇದೆ.
ಪಾದ ಉರಿ ಬರ್ತೈತಿ, ಅದು ಕೆಳಗ ಪಾದದ ಕೆಳಗ ಗಟ್ಟಿಯಾಗಿ ನೋವು ಬರ್ತಾ ಐತ್ರಿ.
ಹೌದಾ? ನೀವು ಎಲ್ಲಿರೋದಂತ ಹೇಳಿದ್ರಿ? ಹಾವೇರಿಯಲ್ಲಲ್ಲ?
ಹಾ, ಬಲಗಡೆ ಪಾದ ರೀ, ಕೆಳಗೆ ಬೆಟ್ಟಿನ ಕೆಳಗೆ ಬೆಟ್ಟು, ಬೆಟ್ಟಿನ ಕೆಳಗೆ ನೋವು ಬರ್ತಾ ಐತ್ರಿ.
ನಿಮಗೆ ಡಯಾಬಿಟೀಸ್ ಏನಾರು ಇದೆಯಾ? ಶುಗರ್ ಏನಾರು ಇದೆಯಾ?
ಏನಿಲ್ಲ, ಶುಗರು ಬಿ ಪಿ ಏನೂ ಇಲ್ಲ.
ಏನೂ ಇಲ್ಲ. ಓಕೆ.
ಹಾ, ಬಟ್ಟೆ.
ಈ ಉರಿ ಉರಿ ಯಾವ ನೀವು ಇದಕ್ಕೆ ಟ್ರೀಟ್ಮೆಂಟಿಗೆ ನನ್ನ ಫೋನ್ ನಂಬರ್ ಇದೆ, ಡಿಸ್ಪ್ಲೇ ಆಗ್ತಿದೆಯಲ್ಲ, ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಕನ್ಸಲ್ಟ್ ಕನ್ಸಲ್ ಕನ್ಸಲ್ಟೇಷನ್ ಮಾಡಿ ಮೆಡಿಸಿನ್ ಕೊಡ್ತೀನಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದ್ದಲ್ಲಿ ನೀವು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬಹುದು. ಟಿವಿ ಸ್ಕ್ರೀನ್ ಮೇಲೆ ನಿಮಗೆ kerala ayurveda ಕೋರ್ಮಂಗ್ಲಾನ ಫೋನ್ ನಂಬರ್ಸ್ ಬರ್ತಾ ಇದೆ. ಸೊ ಈಗಲೇ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನ ಪಡೆದುಕೊಂಡು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ ಹಲೋ ಮೇಡಮ್.
ನಮಸ್ತೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ತುಮಕೂರಿಂದ.
ಡಾಕ್ಟರ್ ಅಂಜಲಿ ಅವರಿದ್ದಾರೆ, ಮಾತನಾಡಿ ಸರ್.
ಹಾಂ,
ನಮಸ್ಕಾರ ಕೃಷ್ಣಮೂರ್ತಿಯವರೇ, ಹೇಳಿ.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಅದೇ ನಮ್ಮ ಮಗ ಅವ್ರದ್ದು, ಮಗ ಸೊಸೆದು ಮದುವೆ ಆಗಿ ಮೂರು ವರ್ಷ ಆಯಿತು.
ಓಕೆ.
ಹ್ಞೂ, ಅದು ಅದೇ ಮಕ್ಕಳದ್ದು ಬಗ್ಗೆ ಕೇಳಬೇಕಾಯ್ತು ಮೇಡಮ್. ಮಕ್ ಹ್ಞೂ,
ಹೌದಾ? ಏನಾದರೂ ಸ ರಿಪೋರ್ಟ್ಸ್ ಇದೆಯಾ? ಸಮಸ್ಯೆ ಇದೆಯಾ ಅವಳಿಗೆ?
ಅದೇ ನಮ್ಮ ಸೊಸೆ ಅದು ಪಿ ಸಿ ಓ ಡಿ ಸಮಸ್ಯೆ ಇದೆ ಅವ್ರದ್ದು ಸ್ವಲ್ಪ.
ಹಾಂ, ಓಕೆ.
ಅದು ಬಿಟ್ಟರೆ ಇನ್ನು ಎಲ್ಲ ತೋರಿಸಿದ್ದಾರೆ ಆಸ್ಪತ್ರೆಯಲ್ಲಿ.
ಹಾಂ, ಓಕೆ.
ಅದೇ ಅವರೆಲ್ಲ ಅಂದರೆ ಸ್ವಲ್ಪ ದಪ್ಪ ಇದ್ದಾನೆ ನಮ್ಮ ಮಗ.
ಹಾಂ, ಓಕೆ
ಅವರು ಇಲ್ಲಿ ಇದ್ದಾರೆ. ಅದ್ರ ಬಗ್ಗೆ ಅದು ಏನು ದಪ್ಪ ಇದ್ದು ಇದ್ರ ಬಗ್ಗೆ ಏನಾದರೂ ಆಗುತ್ತಾ ಆಗೋದು?
ಓಕೆ. ಹೌದು, ವೇಟ್ ರಿಡಕ್ಷನ್ ಮಾಡಲೇಬೇಕು. ಇದರಲ್ಲಿ ವೇಟ್ ರಿಡಕ್ಷನ್ ಆದಂಗೆ ಒಳ್ಳೆ ಕ್ವಾಲಿಟಿ ಎಗ್ಗು, ಒಳ್ಳೆ ಕ್ವಾಲಿಟಿ ಸ್ಪರ್ಮ್ ಬರುತ್ತೆ. ಆಗ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ನೀವು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬಹುದು ಸರ್. ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ. ಬೆಂಗಳೂರಿನ ಕೋರ್ಮಂಗ್ಲನಲ್ಲಿ kerala ayurveda ಇರುವಂತದ್ದು. ಸೊ ನಂಬರ್ಸ್ನ ನೀವು ನೋಟ್ ಡೌನ್ ಮಾಡಿಕೊಂಡು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಂಡು ಡಾಕ್ಟರ್ನ ಭೇಟಿ ಮಾಡಬಹುದು. ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಡಾಕ್ಟರ್ ಅಂಜಲಿ ಅವರೇ, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಈ ಬಂಜೆತನದ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ತಿಳಿಸ್ಕೊಟ್ರಿ. ಫೀಮೇಲ್ ಕಾಸಸ್ ಏನು, ಮೇಲ್ ಕಾಸಸ್ ಏನಿರಬಹುದು, ಇನ್ನು ವಿಶೇಷವಾಗಿ ಕೇರಳ ಆಯುರ್ವೇದನಲ್ಲಿ ನೀಡುವಂತಹ ವಿಶೇಷ ಚಿಕಿತ್ಸೆಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಕಾಲರ್ಸ್ ಪ್ರಶ್ನೆ ಕೂಡ ಉತ್ತರಗಳನ್ನ ತಿಳಿಸಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.
ಇನ್ನು ಕಾರ್ಯಕ್ರಮದಲ್ಲಿ ತಮಗೆ ಕರೆಗಳು ಸಿಗಲಿಲ್ಲ, ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.